ಹಲೋ, ಹಾಯ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನನಗೆ ತುಂಬ ಒಂದು ಮೆಸೇಜ್ ಬರ್ತಾ ಇರೋದು ಏನಂದರೆ, ಯಾಕೆ ಆಂಟಿ ವೀಡಿಯೋಸೇ ಮಾಡ್ತಾ ಇಲ್ಲ ನೀವು ಅಂತ ಮೆಸೇಜ್ ಮಾಡ್ತಾ ಇದ್ದೀರಾ. ತುಂಬ ಆ ಥರ ಮೆಸೇಜ್ ಬರ್ತಾ ಇದೆ. ನನ್ನ ಕಷ್ಟನ ನೀವು ಕೇಳ್ಕೊಂಡ್ಬಿಟ್ರೆ ಫುಲ್ ಶಾಕ್ ಆಗ್ಬಿಡ್ತೀರಾ. ಆ ರೀತಿ ನಮಗೆ ಕಷ್ಟದ ಮೇಲೆ ಕಷ್ಟ, ಕಷ್ಟದ ಮೇಲೆ ಕಷ್ಟ ಬರ್ತಾ ಇದೆ. ಏನು ಮಾಡೋಕ್ಕಾಗಲ್ಲ, ಬಂದಿದ್ನೆಲ್ಲ ನಾವು ಗಟ್ಟಿಯಾಗಿ ನಿಂತು ಫೇಸ್ ಮಾಡಲೇಬೇಕು, ಬೇರೆ ಆಪ್ಷನ್ನೇ ಇಲ್ಲ. ಇವಾಗ ಏನಾಗಿದೆಯಪ್ಪ ನನಗೆ ಅಂಥ ಪರಿಸ್ಥಿತಿ ಏನಾಗಿದೆಯಪ್ಪ ಅಂದರೆ, ಒಂದು ಸರ್ಜರಿ ಆಯಿತು. ಆ ಸರ್ಜರಿ ಆಗಬೇಕು ಅಂದರೆ ಎಷ್ಟು ದೇವ್ರನ್ನ ನಾನು ಬೇಡ್ಕೊಂಡಿದ್ದೀನೋ ಭಗವಂತ, ಅಷ್ಟು ದೇವ್ರನ್ನ ನಾನು ಬೇಡ್ಕೊಂಡಿದ್ದೀನಿ. ಆ ಸರ್ಜರಿ ಅಂದಿದ ತಕ್ಷಣನೇ ನನಗೆ ಒಂಥರ ಕೈ ಕಾಲೆಲ್ಲ ತಣ್ಣಗಾಗಿ ಹೋಗ್ಬಿಡೋದು, ಆ ರೀತಿ ಆಗಿದೆ. ಆಯಿತು, ಸರ್ಜರಿನೂ ಕೂಡ ಆಯಿತು. ನಾನು ಹೇಳ್ದೆ ನನ್ನ ಮಗನಿಗೆ, ಬೇಡ ನೀ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಮಾಡಿಸು, ಪ್ರೈವೇಟಿಗೆ ಹೋದರೆ ತುಂಬ ಜಾಸ್ತಿ ಖರ್ಚಾಗುತ್ತೆ ದುಡ್ಡು ಅಂತ ಹೇಳ್ದೆ. ಆದರೂ ನನ್ನ ಮಗ ಒಪ್ಪಲೇ ಇಲ್ಲ. ಎಷ್ಟಾದರೂ ಖರ್ಚಾಗ್ಲಮ್ಮ, ನಾನಿದ್ದೀನಿ, ಅದಕ್ಕೆ ಪ್ರೈವೇಟಲ್ಲೇ ಮಾಡಿಸ್ಬೇಕು, ಗೌರ್ಮೆಂಟಲ್ಲಿ ಬೇಡ. ಅಂದರೆ ಗೌರ್ಮೆಂಟಲ್ಲೂ ಚೆನ್ನಾಗಿ ಮಾಡ್ತಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಒಬ್ಬೊಬ್ಬರು ತಲೆನಲ್ಲಿ ಒಂದೊಂದು ಯೋಚನೆಗಳು ಬರುತ್ತೆ, ಅಷ್ಟೇ ವ್ಯತ್ಯಾಸ. ಗೌರ್ಮೆಂಟ್ ಆಸ್ಪತ್ರೆ, ಪ್ರೈವೇಟ್ ಆಸ್ಪತ್ರೆ ಅನ್ನೋದು ನಮ್ಮ ಯೋಚನೆಗೆ ತಕ್ಕನಾಗಿ ಅಲ್ಲಿ ರಿಸಲ್ಟ್ ಬರುತ್ತೆ ಅಂತ ನನಗೆ ಅನಿಸುತ್ತೆ. ನನ್ನ ಮಗನಿಗೆ ಏನು ಅನ್ನಿಸ್ತೋ ಏನೋ ಗೊತ್ತಿಲ್ಲ, ಬೇಡಮ್ಮ, ಎಷ್ಟಾದರೂ ಖರ್ಚಾಗಲಿ, ನನಗೆ ಎಷ್ಟಾದರೂ ರಿಸ್ಕ್ ಆಗಲಿ, ನಾನು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಮಾಡಿಸಲ್ಲ ಅಂತ ಹೇಳಿದ್ರು. ಅದಕ್ಕೆ ಏನು ಮಾಡ್ದೆ ಅಂದರೆ ಸೀದಾ ಅಪೋಲೋಗೆ ಹೋದ್ವಿ. ಅಪೋಲೋಗೆ ಹೋದ್ವಿ, ಅಲ್ಲಿ ಪ್ಯಾಕೇಜ್ ಎಲ್ಲ ಮಾತಾಡ್ಕೊಂಡೇ ಹೋಗಿದ್ವಿ ನಾವು. ಪ್ಯಾಕೇಜ್ ಎಲ್ಲ ಮಾತಾಡಿಕೊಂಡು 5 ದಿವಸ ಈ ರೀತಿ ಎಲ್ಲ ಎಲ್ಲ ಫಸ್ಟೇ ನನ್ನ ಮಗ ಎಲ್ಲ ಮಾತಾಡ್ಕೊಂಡು ಎಲ್ಲ ಪ್ರಿಪೇರ್ ಆಗಿ, ಅವ್ನ ಇನ್ಸೂರೆನ್ಸ್ ಎಷ್ಟು ಬರುತ್ತೆ, ಅದ್ರ ಮೇಲೆ ನಾವು ಎಷ್ಟು ಕಟ್ಟಬೇಕು ಎಲ್ಲ ಪ್ರಿಪೇರ್ ಆಗಿ ನಾವು ಹೋದ್ವಿ. ಹೋದಾಗ ಅಲ್ಲೇನಾಯ್ತು ಅಂದರೆ ಆಪ್ರೇಷನ್ ಎಲ್ಲ ಆಯಿತು, ಸರ್ಜರಿ ಆಯಿತು. ಸರ್ಜರಿ ಏನು ಅಂತ ಕೇಳಿದ್ರ? ಹೇಳ್ತೀನಿ ಹೇಳ್ತೀನಿ. ಸರ್ಜರಿ ಎಲ್ಲ ಆಯಿತು, ಆಮೇಲೆ ವಾರ್ಡಿಗೆ ಶಿಫ್ಟ್ ಮಾಡಿದ್ರು, ಎಲ್ಲ ಆಯಿತು. ಆಮೇಲೆ ನಂದು ಸರ್ಜರಿ ಅಂದರೆ ಡಾಕ್ಟ್ರಿಗೆ ನಾನು ತಲೆ ತಿಂದಿದ್ದೀನಿ ಅಂದರೆ ನೀವು ಯಾರು ತಲೆ ತಿಂದಿರಲ್ಲ, ಆ ರೀತಿ ತಲೆ ತಿಂದಿದ್ದೀನಿ ನಾನು ಡಾಕ್ಟ್ರಿಗೆ. ಯಾವುದು ಗೆಡ್ಡೆ ಅದು, ತಲೆ ಒಳಗಡೆ ನನಗೆ ಒಂದು ಗೆಡ್ಡೆ ಇತ್ತು, ಅದು ಏನಂತ ನಾನು ತಿಳ್ಕೋಬೇಕು. ನನಗೆ ಒಂದು ಕ್ಯೂರಿಯಾಸಿಟಿ, ಯಾಕೆ ಅಂದರೆ ನನಗೆ ನನ್ನ ಮಕ್ಕಳು ಪುಟ್ಟ ಪುಟ್ಟ ಮಕ್ಕಳುಗಳಿದ್ದಾವೆ. ಇವಾಗ ಬರೋ ಕಾಯಿಲೆಗಳೆಲ್ಲ ಕಾಮನ್ ರೀ, ಯಾವ್ದಕ್ಕೂ ತಲೆ ಕೆಡಿಸ್ಕೋಬೇಡಿ ನೀವು, ಏನಾದರೂ ಬರಲಿ ಏನಾದರೂ ಹೋಗ್ಲಿ ತಲೆ ಕೆಡಿಸ್ಕೋಬೇಡಿ, ಆರಾಮಾಗಿರ್ರಿ.
ಆಮೇಲೆ ಡಾಕ್ಟ್ರು ಹೇಳಿದ್ರು, ಇಲ್ಲಮ್ಮ, ಅವತ್ತೇ ಒಂದು CT scan ಮಾಡಿಸಿದ್ವಿ. CT scan ನೋಡಿದ ತಕ್ಷಣ ಇಮ್ಮಿಡಿಯೇಟ್ಲಿ ಹೇಳಿದ್ರು, ಸತೀಶ್ ಸರ್ ಅಂತ ಅಪೋಲೋದಲ್ಲಿ ದೊಡ್ಡ ಸರ್ಜನ್ ರೀ ಅವರು. ಅವರು BTM ಅಲ್ಲಿ ಒಂದು ಚಿಕ್ಕದು ಒಂದು ಕ್ಲಿನಿಕ್ ಇಟ್ಕೊಂಡಿದ್ದಾರೆ. ಅಲ್ಲಿ ಒಬ್ರು ನಮಗೆ ಡಾಕ್ಟ್ರು ಅಲ್ಲಿ ಕಳಿಸಿದ್ರು. ಅವ್ರು ಕಳಿಸಿದ್ದು ನಮಗೆ ದೇವರೇ ಅಲ್ಲಿ ಕಳಿಸಿದ್ರು ಅಂತ ನನಗೆ ಅನ್ನಿಸ್ತು ರೀ. ಏಕೆಂದರೆ ನನಗೆ ಬ್ಯಾಕ್ ಇದು ಜಾಸ್ತಿ ಇತ್ತು, ಬೆನ್ನೋವು. ಬೆನ್ನು ನೋವಿಗೆ ಸರ್ಜರಿ ಮಾಡ್ಸೋಕ್ಕೆ ನಾವು ಇನ್ನೇನು ನೆಕ್ಸ್ಟ್ ವೀಕು ನಾವು ಹೋಗಿ ಆಪ್ರೇಷನ್ ಮಾಡಿಸ್ಬೇಕು ನೆಕ್ಸ್ಟ್ ವೀಕು. ಅಷ್ಟೊತ್ತಿಗೆ ಏನಾಯಿತು, ನಾನು MRI scan ಮಾಡಿಸಿದ್ನಲ್ಲ, MRI scan ಮಾಡಿಸ್ಬೇಕಾದ್ರೆ ತಲೆಯಲ್ಲಿ ಏನೋ ಒಂಥರ ಗೆಡ್ಡೆ ಥರ ಇದೆ, CT scan ಮಾಡಿಸಿ ಅಂತ ಒಂದು ಇದಿತ್ತು, ಒಂದು ರಿಪೋರ್ಟ್ ಇತ್ತು ಅಲ್ಲಿ. ಆ ಡಾಕ್ಟ್ರು ನೋಡಿಬಿಟ್ಟು ಹೇಳಿದ್ರು, ಇಮ್ಮಿಡಿಯೇಟ್ಲಿ ತಲೆನ ಒಂದು CT scan ಮಾಡಿಸ್ಕೊಂಡು ಬನ್ನಿ, ಆಮೇಲೆ ನಾನು ಹೇಳ್ತೀನಿ ಅಂದರು. ದೇವ್ರು ಕಣಪ್ಪ ಮನುಷ್ಯ ಮಾತ್ರ ನನ್ನ ಪ್ರಕಾರ. ಆಮೇಲೆ ಹೋಗಿ CT scan ಮಾಡಿಸಿದ್ರು. CT scan ಮಾಡಿಸಿದಾಗ ಅವ್ರಿಗೆ ಇಮ್ಮಿಡಿಯೇಟ್ಲಿ ಗೊತ್ತಾಯಿತು ಏನು ಗೆಡ್ಡೆ ಏನು ಎತ್ತ ಅಂತ. ಇಮ್ಮಿಡಿಯೇಟ್ಲಿ ಹೇಳಿದ್ರು, ತಲೆನೇ ಕೆಡಿಸ್ಕೊಡ್ಲಿಲ್ಲ. ನನಗೆ ಒಂದು ಭಯ, ತಲೆ ಒಳಗಡೆ ಗೆಡ್ಡೆ ಇದೆ ಅಂದರೆ ಅದು ಏನಿರ್ಬೋದು, ಕ್ಯಾನ್ಸರ್ ಇರ್ಬೋದಾ? ಏಕೆಂದರೆ ಇವಾಗ ಸಡನ್ನಾಗಿ ನಮ್ಮಂಥ ಮಿಡಲ್ ಕ್ಲಾಸ್ ಜನಕ್ಕೆ ಬರೋದೇ ಅದು ರೀ ತಲೆನಲ್ಲಿ, ಅಪ್ಪ ನನಗೆ ಕ್ಯಾನ್ಸರ್ ಏನಾದ್ರು ಇದೆಯೋ ಏನೋ ಭಗವಂತ. ಆ ಡಾಕ್ಟ್ರು ಇಮ್ಮಿಡಿಯೇಟ್ಲಿ ಹೇಳಿದ್ರು, ಇಲ್ಲಮ್ಮ ಈ ಭಯ ಪಡ ಅಂಥದ್ದು ಏನೂ ಇಲ್ಲ, ಇದು ನೀರ್ಗೆಡ್ಡೆ ಅಂತ ರಿಪೋರ್ಟಲ್ಲಿ ಬಂದಿದೆ, ನೀರ್ಗೆಡ್ಡೆ ಅದು ಅಂತ ಹೇಳಿದ್ರು. ಹಂಗೂ ನನಗೆ ಸಮಾಧಾನ ಆಗಲಿಲ್ಲ ರೀ. ಸರಿ, ಭಗವಂತನ ಮೇಲೆ ಭಾರ ಹಾಕ್ಬಿಟ್ಟು ಹೋದ್ವಿ ಆಸ್ಪತ್ರೆಗೆ. ಹೋಗಿದ ತಕ್ಷಣ ಮತ್ತೆ ಅಲ್ಲಿ ಸಚಿನ್ ಸರ್ ಅಂತ ಸಿಕ್ಕಿದ್ರು. ಅದು ನಮ್ಮ ತಂಗಿ ಮಗಳು ಹಾಸ್ಪಿಟಲ್ ಕೆಲಸ ಮಾಡ್ತಾಳೆ, ಹಾಗಾಗಿ ಅವರೆಲ್ಲ ಒಂದು ಪರಿಚಯ ಇದ್ದರು. ಆಮೇಲೆ ಅವ್ರನ್ನೂ ಕೇಳಿ ಸ್ಟಾರ್ಟ್ ಮಾಡಿಬಿಟ್ಟೆ. ಆಮೇಲೆ ಇಲ್ಲಮ್ಮ ಆ ಥರ ತಲೆ ಕೆಡಿಸ್ಕೋಬೇಡಿ ನೀವು, ಅದು ನೀರ್ಗೆಡ್ಡೆ ಅಂದರು. ಆಮೇಲೆ ಏನು ಮಾಡಿದ್ರು, ಇಮ್ಮಿಡಿಯೇಟ್ಲಿ ಸರ್ಜರಿ ಆಯಿತು. ಸರ್ಜರಿ ಆಗಿ ಅವ್ರ ಡಾಕ್ಟ್ರು ಒಂದು ಮಾತು ಮಾತ್ರ ಸ್ಪಷ್ಟವಾಗಿ ಹೇಳಿದ್ರು, ನಮಗೆ ಕ್ಯಾನ್ಸರ್ ಅಂತ ಗೊತ್ತಾದರೆ, ಕ್ಯಾನ್ಸರ್ ಅಂತ ಅದು ನಮಗೇನಾರ ಒಂದು ಡೌಟು, ಒಂದು ಏನಾರು ಒಂದು ಕ್ಲೂ ಗೊತ್ತಾದರೆ ಇಮ್ಮಿಡಿಯೇಟ್ಲಿ ಸರ್ಜರಿ ಆಗಲ್ಲ, ಸರ್ಜರಿ ನಾವು ಮಾಡಲ್ಲ, ಇದು ನಮಗೆ ನೀರ್ಗೆಡ್ಡೆ ಅಂತ ಹೇಳ್ಬಿಟ್ಟು ಪರ್ಫೆಕ್ಟಾಗಿ ಗೊತ್ತಾಗ್ತಾ ಇದೆ, ಅದರಿಂದ ನಾವು ಇಮ್ಮಿಡಿಯೇಟ್ಲಿ ಮಾಡ್ತಾ ಇರೋದು. ಇದನ್ನ ಆಪ್ರೇಷನ್ ಮಾಡಿಸಿಲ್ಲ ಅಂದರೆ ಏನಾಗುತ್ತೆ ದೊಡ್ಡ ಪ್ರಾಬ್ಲಮ್ ಅಂದರೆ, ಈ ಕಣ್ಣಿದೆ ಅಲ್ರಿ, ಈ ಎರಡು ಕಣ್ಣು ಮಧ್ಯೆ ಇರೋದಂತೆ ಆ ಗೆಡ್ಡೆ. ಈ ಎರಡು ಕಣ್ಣು, ಇದು ಕಣ್ಣಿನ ನರ, ಇಲ್ಲಿ ಕೆಳಗಡೆ ಇದು ಬಂದಿರೋದಂತೆ. ಬಟ್ ನಮಗೂ ಗೊತ್ತಿಲ್ಲ, ಇವೆಲ್ಲ ಹೊಸ ಎಕ್ಸ್ಪೀರಿಯನ್ಸ್ ನಮಗಿವೆ. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಸರ್ಜರಿ ಮಾಡಿದ್ರು. ಸರ್ಜರಿ ಮಾಡಿ ಇಮ್ಮಿಡಿಯೇಟ್ಲಿ ನನ್ನ ಮಗನಿಗೆ ಫೋನ್ ಮಾಡಿದ್ರು. ಅಲ್ಲೇ ಇದ್ದರು ನನ್ನ ಮಗ, ಆದರೂ ಕೂಡ ಅವ್ರಿಗೆ ಕರೆದು ಬಿಟ್ಟು ಅದು ಒಂದು ಬಾಟಲಲ್ಲಿ ಹಾಕ್ಬಿಟ್ಟು ಇಮ್ಮಿಡಿಯೇಟ್ಲಿ ಇದು ಏನಪ್ಪ ಆಸ್ಪತ್ರೆ, ನಿಮಾನ್ಸಿಗೆ ತಗೊಂಡೋಗಿ ಅಂತ ಹೇಳಿದ್ರು. ನಿಮಾನ್ಸಿಗೆ ತಗೊಂಡೋಗಿ ಅಂತ ಹೇಳಿದಾಗ ಅಲ್ಲಿ ಒಂದು 15 ದಿನಕ್ಕೇನೋ ರಿಸಲ್ಟ್ ಬಂತು ಅಲ್ಲಿಂದನೂ. ಆಮೇಲೆ ಅವರು ಹೇಳಿದ್ರು ಡಾಕ್ಟ್ರು, ನೋಡಮ್ಮ ನಾನು ಹೇಳಲಿಲ್ವಾ, ರಿಸಲ್ಟು ಕೂಡ ಅದೇ ಬಂದಿದೆ, ನಾನು ಹೇಳಲಿಲ್ವಾ, ಅದು ನಾವು ಡಾಕ್ಟ್ರು ಏನು ಹೇಳಿದ್ರು ಅದನ್ನು ನೀವು ನಂಬಬೇಕು. ನಾವು ಯಾಕೆಂದರೆ ನಾವು ಅಷ್ಟು ಕ್ಲಿಯರೆನ್ಸ್ ಇಲ್ಲ ಅಂದರೆ ನಾವು ಯಾವುದನ್ನು ನಾವು ಗ್ಯಾರಂಟಿ ಕೊಡಲ್ಲ ಅಂತ ಕೂಡ ಹೇಳಿದ್ರು. ಇವಾಗ ಆರಾಮಾಗಿದ್ದೀನಿ. ಅಲ್ಲಿ ಎಷ್ಟಾಯಿತು ಅಮೌಂಟು ಅಂತಲೂ ನೀವು ಕೇಳ್ಬೋದು ಕಮೆಂಟಲ್ಲಿ. ಅದನ್ನು ಪ್ಯಾಕೇಜಲ್ಲಿ ಮಾತಾಡ್ಕೊಂಡು ಹೋಗಿದ್ದು. ಪ್ಯಾಕೇಜಲ್ಲಿ ಮಾತಾಡಿದ್ದಕ್ಕಿಂತನೂ ಸ್ವಲ್ಪ ಕಡಿಮೆನೇ ಆಯಿತು, ಕಡಿಮೆನೇ ಆಯಿತು. ಲಕ್ಷ ಲಕ್ಷನೇ ಆಗುತ್ತೆ. ನಾವು ಸಾವಿರಾರು ರೂಪಾಯಿ ಏನು ಮಾಡೋಕ್ಕಾಗಲ್ಲ ರೀ. ಲಕ್ಷ ಲಕ್ಷ ಇಟ್ಕೊಂಡೇ ಹೋಗ್ಬೇಕಂತ ದೊಡ್ಡ ದೊಡ್ಡ ಆಸ್ಪತ್ರೆಗೆ. ಅಂದರೆ ನೀಟಾಗೆ ಸರ್ಜರಿ ಆಗಿದೆ ರೀ. ಮತ್ತೆ ನಾನು ಹೋಗಲೇಬಾರ್ದು, ಆ ರೀತಿ ಸರ್ಜರಿ ಮಾಡಿ ಕಳಿಸಿದ್ರು. ಈಗ ಮೊನ್ನೆ ನೆಕ್ಸ್ಟ್ ವೀಕಲ್ಲಿ ಹೋಗಿದ್ದೆ. ಸ್ವಲ್ಪ ಮೂಗು ನೋವಿತ್ತು. ನೋವಂದರೆ ಸ್ವಲ್ಪ ಉಸಿರಾಡೋಕ್ಕೆ ಕಷ್ಟ ಇತ್ತು, ಹಂಗಾಗಿ ಹೋಗಿದ್ದೆ. ಅದು ಕ್ಲಿಯರ್ ಆಗಿದೆ. ಕ್ಯಾಮ್ರಾ ಎಲ್ಲ ಬಿಟ್ಟು ನೋಡ್ತಾರೆ, ಕ್ಲಿಯರ್ ಆಗಿದೆ ಅಮ್ಮ, ಏನೂ ತೊಂದರೆ ಇಲ್ಲ, ನೀಟಾಗಿ ಆಗಿದೆ ಸರ್ಜರಿ ನಿಮಗೆ ಅಂತ ಹೇಳ್ಬಿಟ್ಟು ಕಳಿಸಿದ್ರು. ನೀವು ಕೂಡ ಅಷ್ಟೇ. ಇದು ಇನ್ನೊಂದು ನಿಮಗೆ ಕ್ಲಾರಿಟಿ ಕೊಟ್ಬಿಡ್ತೀನಿ. ಈ ಗೆಡ್ಡೆ ಬರುತ್ತಲ್ಲ, ಈ ಗೆಡ್ಡೆ ಬಂದಾಗ ಮನುಷ್ಯನಿಗೆ ತಲೆನೋವು, ವಾಮಿಟಿಂಗು, ಆಮೇಲೆ ಕಣ್ಣೆಲ್ಲ ಬ್ಲರ್ ಆಗೋದು ಅದೆಲ್ಲ ಇರುತ್ತೆ ರೀ. ಇರುತ್ತಂತೆ, 100%, 200% ಇರುತ್ತಂತೆ. ನನಗೆ ಏನು ಇರಲಿಲ್ಲ ರೀ, ನನಗೇನೇನು ಇರಲಿಲ್ಲ. ಒಂದು ತಲೆನೋವಿಲ್ಲ, ವಾಮಿಟ್ ಇಲ್ಲ, ಎಂಥದ್ದು ಇರಲಿಲ್ಲ ರೀ. ಅದೇನೋ ಆ ಭಗವಂತನೇ ನಮಗೆ ಅದೊಂದು ತೋರಿಸ್ಬಿಟ್ನೋ ಏನೋ ಗೊತ್ತಿಲ್ಲ ನನಗೆ. 5 ದಿನಕ್ಕೆ ಡಿಸ್ಚಾರ್ಜ್ ಅಂತ ಹೇಳಿದರು. 5 ದಿನಕ್ಕೆ ಆಗಲಿಲ್ಲ, ಇನ್ನೂ 2 ದಿವಸ ಪೋಸ್ಟ್ಪೋನ್ ಮಾಡಿದ್ರು. 7 ದಿನಕ್ಕೆ ನನಗೆ ಡಿಸ್ಚಾರ್ಜ್ ಮಾಡಿದ್ರು. ಡಿಸ್ಚಾರ್ಜ್ ಮಾಡಿ ಮನೆಗೆ ಕರ್ಕೊಂಡು ಬಂದರು. ನನ್ನ ಮೊಮ್ಮಗಳು ಇದ್ದಾರಲ್ಲ, ಅವಳು ನನಗೆ ಯಾರ ದೃಷ್ಟಿನೂ ನಮ್ಮ ಮಿಮ್ಮಿ ಮೇಲೆ ಬೀಳಬಾರ್ದು ಅಂತ ಹೇಳ್ಬಿಟ್ಟು ದೃಷ್ಟಿ ತೆಗೆದು ಒಳಗಡೆ ಕರ್ಕೊಂಡ್ರು. ತುಂಬ ಚೆನ್ನಾಗಿ ನೋಡಿಕೊಂಡ್ರು ನಮ್ಮ ಮನೆಯಲ್ಲಿ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಒಂದು 15-20 ದಿನ ಆದ್ರೂ ನಾನು ಬೆಡ್ ರೆಸ್ಟಲ್ಲೇ ಇರುವಂಥ ಪರಿಸ್ಥಿತಿ ಇತ್ತು. ಅಲ್ಲಿ ಅಳ್ಳಾಡೋಕ್ಕಾಗ್ತಾ ಇರಲಿಲ್ಲ. ಹಂಗಾಗಿ ಚೆನ್ನಾಗಿ ನೋಡಿಕೊಂಡ್ರು. ನನ್ನ ಯೋಗಕ್ಷೇಮ ಎಲ್ಲ ಚೆನ್ನಾಗಿ ಮಾಡಿದ್ರು ಮನೆಯಲ್ಲಿರೋ ಜನ. ಮಗ ಗೊತ್ತಲ್ಲ ನಿಮಗೆ, ಮಕ್ಕಳು ಅಂದರೆ ಸ್ವಲ್ಪ ದುಡ್ಡು ಕಾಸು ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ಗಮನ ಹರಿಸಿದ್ರು. ನಾನು ಹೇಳ್ದೆ ಗೌರ್ಮೆಂಟ್ ಹಾಸ್ಪಿಟಲ್ ಮಾಡಿಸು ಅಂದರು. ನನ್ನ ಮಗ ನನ್ನ ಮಾತೇ ಕೇಳಲಿಲ್ಲ. ಹಾಗಾಗಿ 15-20 ದಿನ ನಾನು ಬೆಡ್ ರೆಸ್ಟಲ್ಲಿದ್ದೆ. ಬೆಡ್ ರೆಸ್ಟಲ್ಲಿದ್ದಾಗ ನಮ್ಮ ಯಜಮಾನರು ಪೂರ್ತಿ ಕ್ಷೇಮ, ನನ್ನ ಆರೋಗ್ಯ ಎಲ್ಲ ಅವರೇ ನೋಡ್ಕೊಂಡಿದ್ದು 15 ದಿನನೂ. ಚೆನ್ನಾಗಾಗಿದ್ದೀನಿ ಇವಾಗ. ಓಕೆ, ಬಾಯ್ ಬಾಯ್.